ಬಾರಣ ಬಾರಣ, ಓದ್ತೀನಿ ಓದ್ತೀನಿ ಓಕೆ.
ನಾನು ಈ ತರಕಾರಿ ಮಾರ್ಕೆಟ್ ಕಾರ್ಯದರ್ಶಿ, ಯಶವಂತಪುರ ಕಾರ್ಯದರ್ಶಿ ಅಲ್ಲ. ನನಗೆ ಕೇಳಿರೋದಿಷ್ಟೇನೆ.
ಸುಳ್ಳನ್ನ ಸತ್ಯ ಮಾಡಕ್ ಹೋಗ್ಬೇಡಿ.
ನೋಡಿ, ಸುಮ್ಮನೆ ವೃಥಾ ಆರೋಪ ಮಾಡಬೇಡಿ ಸರ್.
ನೋಡಿ, ಅಲ್ಲಿ ಹುಳ ಬಿದ್ದು ಕೊಳಿತದೆ.
ನಾವು ಕೆಲಸ ಮಾಡ್ತಾ ಇದೀವಿ, ಇನ್ನೂ ಚೆನ್ನಾಗಿ ಕೆಲಸ ಮಾಡ್ತೀವಿ, ಅದರಲ್ಲಿ ಸಂದೇಹನೇ ಬೇಡ.
ಮತ್ತೆ ಚೆನ್ನಾಗಿದೆಯಾ? ಚೆನ್ನಾಗಿದ್ಯಾ? ಈಗ ಚೆನ್ನಾಗಿದೆಯಾ ಅದು?
ನಾವು ಮಾರ್ಕೆಟ್ ಅಂದ್ಮೇಲೆ ಅದು ಖಂಡಿತವಾಗಿ ಹೇಳ್ತೀವಿ, ಮಾನ್ಯ ಅಧ್ಯಕ್ಷರಲ್ಲಿ ಮನವಿ ಮಾಡ್ತೀವಿ.
ಅಲ್ಲ ಸರ್, ಒಂದು ವಾರ ಆಗಿದೆ ಸರ್ ಅದು ಕ್ಲೀನ್ ಮಾಡಿ.
ಒಂದ್ ನಿಮಿಷ ಸರ್, ತಮ್ಮಲ್ಲಿ ಮನವಿ ಮಾಡೋದೇನಂತಂದ್ರೆ,
ಮೇಡಮ್ ಕರೀರಿ. ಅಲ್ಲ, ಮತ್ತೆ ನೀವು ಅಲ್ಲಿ.
ದಾಸನಪುರ ಉಪಮಾರುಕಟ್ಟೆ, ಬೆಂಗಳೂರು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಉಪಮಾರುಕಟ್ಟೆ ದಾಸನಪುರ ಸಬ್ ಮಾರ್ಕೆಟ್ 2. ಇದರಲ್ಲಿ ಈರುಳ್ಳಿ, ಆಲೂಗೆಡ್ಡೆ ABC ಬ್ಲಾಕ್ನಲ್ಲಿ ನಡೀತದೆ. ಈ ಬ್ಲಾಕ್ನಲ್ಲಿ ತರಕಾರಿ ವ್ಯಾಪಾರ ವಹಿವಾಟು ನಡೀತದೆ ಸರ್. ಮತ್ತು ಗ್ರಾಮ ಪಂಚಾಯತಿ ವತಿಯಿಂದ, ಹುಸ್ಕೂರು ಗ್ರಾಮ ಪಂಚಾಯತಿ ವತಿಯಿಂದ ತೆರಿಗೆ ಸಂಬಂಧಪಟ್ಟಂಗೆ ಒಂದಷ್ಟು ಡಿಮ್ಯಾಂಡ್ ನೋಟಿಸ್ನ ಕಳಿಸ್ಕೊಡ್ತಾರೆ. ಡಿಮ್ಯಾಂಡ್ ನೋಟಿಸ್ನಲ್ಲಿ ಲೀವ್ ಅಂಡ್ ಲೈಸೆನ್ಸ್ ಮೇಲೆ ಹಂಚಿಕೆ ಆಗಿರ್ತಕ್ಕಂಥ ಮಳಿಗೆಗಳಿಗೆ ಮತ್ತು ಲೀಸ್ ಕಮ್ ಸೇಲ್ ಮೇಲೆ ಹಂಚಿಕೆ ಆಗಿರ್ತಕ್ಕಂಥ ಮಳಿಗೆಗಳ ಮೇಲೆ ಹಾಗೂ ಖಾಲಿ ಜಾಗಕ್ಕೆ ಅಂತೇಳಿ ಪ್ರತ್ಯೇಕವಾಗಿ ಡಿಮ್ಯಾಂಡ್ ನೋಟಿಸ್ನ ಕಳಿಸ್ಕೊಡ್ತಾರೆ. ಅಂದರೆ 3 ಕೋಟಿ 66 ಲಕ್ಷಕ್ಕೆ ಎಲ್ಲವೂ ಸೇರಿ ಡಿಮ್ಯಾಂಡ್ ನೋಟಿಸ್ನ ಕಳಿಸ್ಕೊಡ್ಲಾಗುತ್ತೆ. ಇದು ಪಾಲಿಸಿ ಮ್ಯಾಟರು. ಯಾಕೆಂದರೆ ಇದು ಕೇವಲ ಹುಸ್ಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಒಳಪಡೋ ವಿಚಾರ ಅಲ್ಲ, ಇದು ರಾಜ್ಯದ ಎಲ್ಲ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಗಳಿಗೆ ಸಂಬಂಧಿಸಿದ ವಿಚಾರ. ಈ ಒಂದು ಪಾಲಿಸಿ ಮ್ಯಾಟರ್ಗೆ ಸಂಬಂಧಪಟ್ಟಾಗೆ ಈಗಾಗಲೇ ಇದರ ಸಂಬಂಧ ಹೇಗೆ ಈಗ ತೆರಿಗೆ ಪಾವತಿ ಮಾಡಬೇಕಾದ್ರೆ ನಮಗೆ ಗ್ರಾಮ ಪಂಚಾಯತಿ ವತಿಯಿಂದ ಫೆಸಿಲಿಟಿ ಕೊಡಬೇಕಾಗ್ತದೆ. ಏನು ಅವರು ರಸ್ತೆ, ಲೈಟು, ಡ್ರೈನೇಜು, ಇತರೆ ಎಲ್ಲ ಫೆಸಿಲಿಟಿಗಳನ್ನ ನಮಗೆ ಪ್ರೊವೈಡ್ ಮಾಡಿದ್ರೆ ಆವಾಗ ಇದನ್ನು ಪಾವತಿ ಮಾಡೋ ಸಂಬಂಧಪಟ್ಟಂಗೆ ಹೌದಾ, ಇದಕ್ಕೆ ಪಾವತಿ ಮಾಡಬಹುದಾ ಅಂತೇಳಿ ನಾವು ಒಂದು ಲೀಗಲ್ ಒಪಿನಿಯನ್ನ ತೆಗೆದುಕೋತೀವಿ. ನಮ್ಮ ಸಮಿತಿಯ ವಕೀಲರಿಂದ ಒಂದು ಲೀಗಲ್ ಒಪಿನಿಯನ್ನ ತೆಗೆದುಕೋತೀವಿ. ಲೀಗಲ್ ಒಪಿನಿಯನ್ನಲ್ಲಿ ಇಲ್ಲ, ಈಗ ಬೇರೆ ಬೇರೆ ಮಾನ್ಯ ನ್ಯಾಯಾಲಯದ ಆದೇಶಗಳಿದೆ, ಆ ನ್ಯಾಯಾಲಯದ ಆದೇಶಗಳಿಗೆ ಅನುಗುಣವಾಗಿ ಅವ್ರನ್ನ ಒಂದ್ಸರಿ ಕೋರ್ಕೊಳ್ಳಿ, ಇಲ್ಲ ನಾವು ವಿನಾಯಿತಿ ಕೊಡಿ, ಗ್ರಾಮ ಪಂಚಾಯತಿಯವರು ತೆರಿಗೆ ಪಾವತಿಯಿಂದ ವಿನಾಯಿತಿ ಕೊಡಿ ಅಂತೇಳಿ ನಾವೊಂದು ಪತ್ರ ಬರಿತೀವಿ. ಆ ಪತ್ರಕ್ಕೆ ಇಲ್ಲ ನಮಗೆ ವಿನಾಯಿತಿ ಕೊಡ್ಲಿಕ್ಕೆ ಅವಕಾಶ ಇಲ್ಲ ಅಂತೇಳಿ ಮೊನ್ನೆ ಅದು ತಡವಾಗಿ ನಮಗೆ ಅವ್ರು ಪತ್ರ ಬರೆದ್ರು. ಇರಲಿ, ಆ ಸಂಬಂಧಪಟ್ಟಾಗೆ ನಾವು ಲೀಗಲ್ ಒಪಿನಿಯನ್ ಅಡಿಯಲ್ಲಿ ಮಾನ್ಯ ನಿರ್ದೇಶಕರು ಕೃಷಿ ಮಾರಾಟ ಇಲಾಖೆ ಇವರ ಅನುಮತಿಯ ಮೇರೆಗೆ ಮಾನ್ಯ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣವನ್ನು ದಾಖಲಿಸ್ತೀವಿ. ನಾಳೆ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಈ ಪ್ರಕರಣ ವಿಚಾರಣೆಗೆ ಬರ್ತಾ ಇದೆ. ಮಾನ್ಯ ನ್ಯಾಯಾಲಯದ ತೀರ್ಪು ಮತ್ತು ಮಾನ್ಯ ನ್ಯಾಯಾಲಯದ ನಿರ್ದೇಶನದಂತೆ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಈ ತೆರಿಗೆ ಪಾವತಿ ಸಂಬಂಧಪಟ್ಟಂಗೆ ನಡ್ಕೋತದೆ. ಧನ್ಯವಾದಗಳು ಸರ್.
ಈಗ ಈ ವಿಚಾರವಾಗಿ ನಮ್ಮ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಸುಮಾರು 5-6 ಸಭೆಗಳನ್ನು ಗ್ರಾಮ ಪಂಚಾಯಿತಿಯಲ್ಲೂ ಕೂಡ ನಾವು ಮಾಡಿದ್ದೇವೆ. ಅದೇ ರೀತಿ APMC ಇಲಾಖೆಯಲ್ಲೂ ಕೂಡ ಮಾನ್ಯ ಕಾರ್ಯದರ್ಶಿಯವರ ಅಧ್ಯಕ್ಷತೆಯಲ್ಲೂ ಕೂಡ ಸಭೆಯನ್ನು ಮಾಡಿದ್ವು. ಆದರೆ ಅವರು ಕಟ್ತೀವಿ ಅಂತ ಹೇಳ್ತಾ ಇದ್ದಾರೆ ತೆರಿಗೆನ. ಆದರೆ ನಮ್ಮ ಬಜೆಟ್ ಆ್ಯಂಡ್ ಅಕೌಂಟ್ ರೂಲ್ ಏನಿದೆ ಅದ್ರ ಪ್ರಕಾರ ಅವ್ರು ಕಟ್ಟಲೇಬೇಕು. ನಮ್ಮದು ಸ್ಥಳೀಯ ಸರ್ಕಾರ ಆದ್ದರಿಂದ ಇಡೀ ರಾಜ್ಯದಲ್ಲಿ ಯಾವುದೇ ಒಂದು ಬೋರ್ಡ್ ಇರ್ಬೋದು, ಅದನ್ನೆಲ್ಲ ಕಟ್ತಕ್ಕಂಥ ಅವಕಾಶ ಇದೆ. ಕಾನೂನು ನಿಯಮಗಳು ಕೂಡ ಅವರಿಗೆ ತಿಳಿಸಿದ್ದೇವೆ. ಹಾಗೆ ಈ KDP ಸಭೆಯಲ್ಲೂ ಕೂಡ ಮಾನ್ಯ ಶಾಸಕರು ಕೂಡ ತೆರಿಗೆಯನ್ನು ಕಟ್ಟೋದ್ರ ಬಗ್ಗೆ ಅವರು ಕೂಡಲೇ ಅವರು ಕಟ್ಟಿ ಮತ್ತು ತ್ಯಾಜ್ಯ ವಿಲೇವಾರಿಗೆ ಸಂಬಂಧಪಟ್ಟ ಹಾಗೆ ಮಾನ್ಯ ಗೌರವಾನ್ವಿತ ಲೋಕಾಯುಕ್ತರು ಕೂಡ ಸುಮೋಟೋ ಕೇಸ್ಗಳನ್ನ ದಾಖಲಿಸ್ಕೊಳ್ತಾ ಇದ್ದಾರೆ. ಈ ವಿಚಾರವಾಗಿ ರಸ್ತೆ ಬದಿ ಏನು ವರ್ತಕರು ಏನು ಮಾಡ್ತಾರೆ, ಒಳ್ಳೆ ತರಕಾರಿಯನ್ನು ಮಾರಾಟ ಮಾಡಿ ಮತ್ತೆ ಬರಬೇಕಾದ್ರೆ ಏನು ವೇಸ್ಟ್ ಆಗಿರ್ತಕ್ಕಂಥ ತರಕಾರಿ ತ್ಯಾಜ್ಯವನ್ನು ಅವರು ರಸ್ತೆ ಬದಿಯಲ್ಲಿ ಹಾಕ್ತಾರೆ. ಅದನ್ನು ಕೂಡ ನೀವು ಕರಪತ್ರಗಳನ್ನ ಅಂಟಿಸಿ, ನೀವು ಬ್ಯಾನರ್ನ ಹಾಕಿಸಿ ಅಂತ ಕೂಡ ನಾವು ಮಾಹಿತಿಯನ್ನು ಕೊಟ್ಟಿದ್ದೇವೆ. ಅದೇ ರೀತಿ ನಾವು ಸಭೆಗಳನ್ನು ನಡೆಸಿದಾಗ ಅವರು ಗೇಟಿಂದ ಹೊರಗಡೆ ಯಾವುದೇ ಒಂದು ನಾವು ಲೈಟನ್ನು ಕೂಡ ಹಾಕಲ್ಲ, ನಾವು ತ್ಯಾಜ್ಯವನ್ನು ತೆಗೆಯಲ್ಲ ಅಂತ ಹೇಳಿದರು. ನಮ್ಮ ಅಧ್ಯಕ್ಷರು ಕೂಡಲೇ ಅದನ್ನು ತೆಗೆಸಲೇಬೇಕಾಗ್ತದೆ, ಇಲ್ಲಾಂದರೆ ನಿಮಗೆ ನಮ್ಮ ರಸ್ತೆಯನ್ನು ಬಳಸ್ಕೊಳ್ತಾ ಇರೋದ್ರಿಂದ ನೀವು ಮಾಡಲೇಬೇಕಾಗ್ತದೆ, ನಮ್ಮ ಪಂಚಾಯತ್ ಕೆಟ್ಟ ಹೆಸರು ಬರ್ತಾ ಇದೆ, ಜನಸಾಮಾನ್ಯರಿಗೆ ನಾವು ಅದನ್ನು ಉತ್ತರ ಕೊಡೋಕ್ಕಾಗ್ತಾ ಇಲ್ಲ ಅಂತೇಳಿ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಹಾಗಾಗಿ ನಾವು ಕೂಡ ಕಾನೂನಾತ್ಮಕವಾಗಿ ಏನಿದೆಯೋ ಆ ಪ್ರಕ್ರಿಯೆಗಳನ್ನು ನಾವು ಅಧಿಕಾರಿ ವರ್ಗದವರು ತೆಗೆದುಕೊಂಡಿರ್ತೇವೆ. ಆದರೆ ಇದು ಒಂದು ಮಾನ್ಯ ಶಾಸಕರು ಇರ್ಬೋದು, ಮತ್ತು ನಮ್ಮ ಅಧ್ಯಕ್ಷರು ಮತ್ತು ಎಲ್ಲ ಚುನಾಯಿತ ವರ್ಗ ಇದನ್ನು ಇವರು ಯಾವುದೇ ಕಾರಣಕ್ಕೆ ಇದು ಮಾಡಲ್ಲ ಅಂತೇಳಿ ಈ ಒಂದು ಮುಷ್ಕರಕ್ಕೆ ಇದು ಮಾಡಿರ್ತಾರೆ. ನಾವು ಕಾನೂನಾತ್ಮಕವಾಗಿ ಏನೇನಿದೆ ನಾವು ಪತ್ರ ವ್ಯವಹಾರಗಳನ್ನು ಮಾಡಿರ್ತೇವೆ.
ಪ್ರೊಟೆಸ್ಟು ಕಸದ ರಾಶಿ ಬಗ್ಗೆ ಅಲ್ಲ, ಕಸ ನಿರಂತರವಾಗಿ ನಡೆಯೋ ಪ್ರಕ್ರಿಯೆ. ಕಳೆದ ಒಂದು ವಾರಗಳಿಂದ ನೀವೇ ನೋಡ್ತಾ ಇದ್ದೀರಾ, ವಾತಾವರಣ, ಮಳೆ ಅಸಹಕಾರ, ಎಷ್ಟು ನಾವು ಕ್ಲೀನ್ ಮಾಡ್ತಾ ಇದ್ದೀವಿ. ಇದು ದಿನ ರಾತ್ರಿ ನಡೆಯುವಂಥ ಮಾರುಕಟ್ಟೆ. ಬೆಳಗ್ಗೆ ಹೊತ್ತು ಅವರು ಸ್ವಚ್ಛ ಮಾಡ್ಕೊಳ್ತಾರೆ. ಕಸ ಹೊರಗಡೆ ಸಾಗಿಸುವಾಗ ನಿರಂತರವಾಗಿ ಸುರಿತಿರೋ ಮಳೆಯಿಂದ ಅಲ್ಪ ಸ್ವಲ್ಪ ವ್ಯತ್ಯಾಸಗಳಿದೆ ವಿನಃ ನೀವೀಗ ಮಾರುಕಟ್ಟೆ ಪರಿವೀಕ್ಷಣೆ ಮಾಡಿದ್ದೀರಾ, ಎಲ್ಲೂ ಅಂತ ಅದ್ಭುತವಾದ ಕಸ ಇಲ್ಲ. ಒಂದು ಸ್ವಲ್ಪ ಅಲ್ಪ ಸ್ವಲ್ಪನಾದ್ರೂ ಮಾರುಕಟ್ಟೆ ಅಂದಮೇಲೆ ಒಂದು ಮೂಲೆಯಲ್ಲಿ ಅವರು ಡಂಪ್ ಮಾಡಿಕೊಂಡು ಕಸನ ಅದನ್ನೆಲ್ಲ ತಗೊಂಡೋಗಿ ವಿಲೇವಾರಿ ಮಾಡ್ತಾರೆ. ಹಾಗಾಗಿ ಕಸದ ವಿಷಯದಲ್ಲಿ ಅದು ರಸ್ತೆ ಬದಿಲಿ ನಮ್ಮದಲ್ಲದೆ ಇದ್ರೂ ಕೂಡ ನಾವು ಕ್ಲೀನ್ ಮಾಡಿಸ್ತಿದ್ದೀವಿ, ಪ್ರಾಂಗಣನೂ ಸ್ವಚ್ಛವಾಗಿ ಇಟ್ಕೊಂಡಿದ್ದೀವಿ. ಇದಕ್ಕಿಂತ ನಾನು ಹೆಚ್ಚು ಹೇಳೋಕೆ ಇಷ್ಟಪಡ್ತಿದ್ದೀವಿ.
ಮೇಡಮ್, ಶೌಚಾಲಯ ಯಾವಾಗ ಮೇಡಮ್?
ಇದು ರಾತ್ರಿ ನಡೆಯೋದು ಸರ್.
ಒಂದು ತಿಂಗಳಿಂದನಾ?
ಒಂದು
ಅಲ್ಲ, ಅಟ್ಲೀಸ್ಟ್ ನೀಟಾಗಿರ್ಬೇಕು ಅನ್ನೋದಾದ್ರೂ ಗೊತ್ತಾಗಲ್ಲ ಮೇಡಮ್. ನೀವು ಹೇಳ್ಬೇಕು ತಾನೆ ಸಿಬ್ಬಂದಿಗಳಿಗೆ. ನೀವು ಬಂದು ವಿಸಿಟ್ ಮಾಡ್ತೀರಿ, ಚೆನ್ನಾಗಿದೆ ಅಂತ ಹೇಳ್ತೀರಿ. ಅಲ್ಲಿ ಒಂದ್ಸರಿ ನೋಡಿದ್ರೆ ನೀವು ಒಳಗಡೆ ಶೌಚಾಲಯಗಳನ್ನ
ಅಲ್ಲ, ಇದು ರಾತ್ರಿ ನಡೆಯೋ ಮಾರುಕಟ್ಟೆ ಆಗಿರೋದ್ರಿಂದ ರಾತ್ರಿ ಎಲ್ಲ ಹೋಗಿ ಶೌಚಾಲಯ ಗಲೀಜಾಗಿರುತ್ತೆ. ಈಗ ಬೆಳಗ್ಗೆ ಶುದ್ಧಗೊಳಿಸ್ತಾರೆ.
ಒಂದಿನಕ್ಕೆ ಆಗ್ಬಿಡುತ್ತೆ ಹಂಗೆ
ನೀರಿನ ಎವ್ರಿ ಡೇ ಇದು ನಡೀತಾ ಇರೋದು. ಕ್ಲೀನಿಂಗ್ ಆಗಲಿ
ಮಾರ್ಕ್ ಎಲ್ಲ ಹಂಗೆ ಇದೆಯಲ್ಲ ಮೇಡಮ್.
ಮೇಡಮ್? ಅದನ್ನ ವಾಶ್ ಮಾಡೇನೆ ಎಷ್ಟೋ ವರ್ಷ ಆದಂಗಿದೆ ಅದು.
ಶೌಚಾಲಯ ಆಗಲಿ ಪ್ರತಿದಿನ ನಡೆಯೋ ಪ್ರಕ್ರಿಯೆ. ರಾತ್ರಿ ಸಾವಿರಾರು ಜನ ರೈತರುಗಳು, ವರ್ತಕರುಗಳು ನಡೆಯುವಂತ ಮಾರುಕಟ್ಟೆ ಇದು. ಈಗ ಬೆಳಗ್ಗೆ ಕ್ಲೀನ್ ಆಗುತ್ತೆ ಅದು.
ಅಲ್ಲ ಮೇಡಮ್, ಆ
ಅಂದ್ರೆ ಒಂದು ದಿನಕ್ಕೆ
ಇನ್ನ ಕ್ಲೀನ್ ಆಗಿಲ್ಲ
ಮಾರ್ಕ್ಗಳೆಲ್ಲ
ಅಷ್ಟು ಗಲೀಜಾಗ
ಅಂತ.
ಹಾಗೆ ಇದೆಯಲ್ಲ ಮೇಡಮ್, ಆ ಮಾರ್ಕ್ಗಳೆಲ್ಲ ಹಂಗೆ ಇದೆ, ಕ್ಲೀನ್ ಮಾಡಿರೋದು ಅನಿಸ್ತದ ಅದು?
ಅಷ್ಟ ಮೇಡಮ್.
ಇಲ್ಲ, ಅದು ಕ್ಲೀನ್
ಅದ್ರೊಳಗಡೆ ಧೂಳು ಹಿಡಿದಿರೋದು.
ನೀಟ್ನೆಸ್ ಇದೆಯಾ ಹೋಗ್ಲಿ
ನೀರ್ ಹಾಕಿ ನಡೀತಾ ಇದೆ ರಾತ್ರಿ ಎಲ್ಲ ಸರ್. ಹೇಳಿದ್ದೀನಲ್ಲ, ರಾತ್ರಿ ಎಲ್ಲ ಮಾರುಕಟ್ಟೆ ನಡೆಯೋದ್ರಿಂದ ಸಾವಿರಾರು ಜನ ರೈತರು ಬರ್ತಾರೆ, ವರ್ತಕರುಗಳಿರ್ತಾರೆ. ಬೆಳಗ್ಗೆ ಎದ್ದು ಕ್ಲೀನ್ ಆಗುತ್ತೆ. ಗಳಿದ್ದಾರೆ. CCTV ಈಗ ಮುಂದಿನ ವಾರ್ಷಿಕ ಟೆಂಡರ್ ಕರೀತಾ ಇದ್ದಾರೆ.
ಟೆಂಡರ್ ಕರೀತಾ ಇದ್ದೀವಿ,
ಯಶವಂತಪುರ APMC ಇಂದ CCTVನ ಹಾಕಿಸ್ಕೊಡ್ತಾರೆ.
ಅಳವಡಿಸ್ಕೊಡ್ತೀವಿ,
ಇವತ್ತೇ ಅದನ್ನ ಕ್ಲೋಸ್ ಮಾಡ್ತೀವಿ ನಾವು. ಇದು ಸಣ್ಣ ಪುಟ್ಟ ವರ್ಕ್ಗಳು ಮಾರುಕಟ್ಟೆ ಪ್ರಾಂಗಣದೊಳಗೆ ನಡೆಯುವಂಥದ್ದನ್ನೆಲ್ಲ ಆವಾಗವಾಗೆ ಅದನ್ನ ಕ್ಲಿಯರ್ ಮಾಡ್ಕೊಂಡು ಬರ್ತೀವಿ.
ಕ್ರಮ ತಗೋ.
ಅಲ್ಪ ಸ್ವಲ್ಪ ವ್ಯತ್ಯಾಸಗಳು ಇಷ್ಟು ದೊಡ್ಡ ಪ್ರಾಂಗಣದಲ್ಲಿ ಇರುವುದು ಸಹಜ. ಕ್ಲೀನಿಂಗ್ ಆಗಲಿ, ಟಾಯ್ಲೆಟ್ ಬ್ಲಾಕ್ಸ್ ಆಗಲಿ, ಒಂದು ಸಂಪು ಓಪನ್ ಆಗಿರೋದಾಗ್ಲಿ, ಮಳೆ ಶುರುವಾಗಿದೆ, ವ್ಯತ್ಯಾಸಗಳಾಗ್ತಿವೆ, ಅದನ್ನು ನಾವು ಸರಿಪಡಿಸ್ಕೊಳ್ತೀವಿ.
ಕಾಣಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ
ಇಲ್ಲ ಸರ್, ಮಾನ್ಯ ಅಧ್ಯಕ್ಷರಿಗೆ ಬಹಳಷ್ಟು ನಾವು ಅವ್ರ ಜೊತೆ ಕೂಡ ಸಭೆ ಸಂಧಾನಗಳನ್ನು ಮಾಡಿದ್ದೀವಿ.
ಇದು ಮೊದಲ ಬಾರಿಗೆ.
ಈ ಸಂಬಂಧಪಟ್ಟ ಅವ್ರ ಜೊತೆಲೂ ಕೂಡ ಮಾತಾಡಿದ್ದೀವಿ. ಇನ್ನೂ ಸಣ್ಣ ಪುಟ್ಟ ನ್ಯೂನತೆಗಳಿದೆ, ಅದನ್ನು ಕೂಡ ನಾವು ಸರಿಪಡಿಸ್ಕೊಂಡು ಇನ್ನಷ್ಟು ಈ ಮಾರುಕಟ್ಟೆ ಅಭಿವೃದ್ಧಿ ಎಲ್ಲರ ಹಿತಾಸಕ್ತಿ, ರೈತರು, ಪೇಟೆ ಕಾರ್ಯಕರ್ತರು, ಸಾರ್ವಜನಿಕರು, ಕೂಲಿ ಕಾರ್ಮಿಕರು ಎಲ್ಲರಿಗೂ ಕೂಡ ಅನುಕೂಲ ಆಗುವಂಥ ಕಾರ್ಯಕ್ರಮಗಳನ್ನ ಹಾಕೊಂಡು ಇನ್ನಷ್ಟು ಎಲ್ಲರಿಗೂ ಸ್ವಚ್ಛತೆ ಬಗ್ಗೆ ಅವೇರ್ನೆಸ್ ಕೊಡೋದು, ಮತ್ತು ಈಗ ಕೊರೋನಾ ಸಂದರ್ಭ ಬಂದಿರೋದ್ರಿಂದ ಅದ್ರ ಬಗ್ಗೆನೂ ಕೂಡ ಈ ಸ್ವಚ್ಛತೆ ಬಗ್ಗೆ ತಾವೆಲ್ಲರೂ ಕೂಡ ಎಲ್ಲಿ ಅಂದ್ರಲ್ಲಿ ಕಸ ಬಿಸಾಕಬಾರ್ದು, ಸ್ವಚ್ಛತೆಯಾಗಿ ಒಂದು ಕಡೆ ಇಟ್ಟರೆ ಅದನ್ನು ನಾವು ಕಲೆಕ್ಟ್ ಮಾಡ್ಕೊಂಡು ಹೊರಗಡೆ ನಿಯಮಾನುಸಾರ ಸಾಗಿಸ್ತೀವಿ ಅಂತಲೂ ಕೂಡ ಎಲ್ಲ ಸಾರ್ವಜನಿಕರಲ್ಲಿ ಕೂಡ ನಾನು ಈಗ ಮನವಿ ಮಾಡ್ಕೋತೀವಿ ಸರ್. ಮತ್ತು ಹಾಗೆ ಅವರು ಕೂಡ ಈ ಒಂದು ದೊಡ್ಡ ಕಾರ್ಯಕ್ರಮಗಳಲ್ಲಿ ಅವರು ಕೂಡ ಅವರ ಸ್ಪಂದನೆ ಕೂಡ ನಮಗೆ ಬೇಕಾಗ್ತದೆ, ಅವರಲ್ಲಿಯೂ ಕೂಡ ನಾನು ಮನವಿ ಮಾಡ್ಕೋತೀನಿ ಸರ್.
ಸರ್. ಈಗಿರೋ ಸಮಸ್ಯೆ ಇನ್ನೊಂದು.
2-3 ದಿನದಲ್ಲಿ ನಾವು ಇದನ್ನು ಕ್ಲಿಯರ್ ಮಾಡ್ತೀವಿ ಸರ್.
ಸರ್, ಮುಂದಿನ ದಿನಗಳಲ್ಲಿ CCTV ಆಗಿರ್ಬೋದು ಅಥವಾ ಸೆಕ್ಯೂರಿಟಿ ಆಗಿರ್ಬೋದು,
ಧನ್ಯವಾದಗಳು ಸರ್. ಖಂಡಿತವಾಗಿ ಇದು CCTV ಈಗ ಟೆಂಡರ್ ಕರೀತಾ ಇದ್ದೀವಿ. ಟೆಂಡರ್ ಪ್ರೊಸೆಸ್ ಅಂದ್ರೆ ತಮಗೆಲ್ಲ ಗೊತ್ತಿದೆ. ನಿಯಮಾನುಸಾರವಾಗಿ ಶಾರ್ಟ್ ಟರ್ಮ್ ಟೆಂಡರ್ನ ಮಾನ್ಯ ನಿರ್ದೇಶನಾಲಯದಿಂದ ಅನುಮತಿ ತೆಗೆದುಕೊಂಡು ಅದನ್ನು ಕೂಡ ಅಳವಡಿಸಲಿಕ್ಕೆ ಕ್ರಮ ವಹಿಸ್ತೀವಿ ಸರ್.
ಸೆಕ್ಯೂರಿಟಿ ಏನ್ ಮಾಡ್ತೀರಾ ಸರ್?
ಸೆಕ್ಯೂರಿಟಿಯವರು ಕೂಡ ಈಗ ನೋಡಿ ಸರ್, ಸಾವಿರಾರು ಜನ ಬಂದಾಗ ಎಲ್ಲವನ್ನೂ ಕೂಡ ನಿರ್ವಹಿಸ್ಕೊಂಡು ಹೋಗ್ತಾ ಇರ್ತೀವಿ, ಅದನ್ನು ಕೂಡ ಮಾಡ್ತೀವಿ ಸರ್. Thank you sir.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ದೊರೆಸ್ವಾಮಿ, ಬೆಂಗಳೂರು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಕಾರ್ಯದರ್ಶಿ ಸರ್.
ತಮ್ಮ ಹೆಸರು
ನಮಸ್ಕಾರ.
ಮೇಡಮ್? ಬನ್ನಿ.
ಆಫೀಸಿಗೆ ಬೀಗ ಹಾಕ್ರಿ, ರೋಡ್ ಬಂದ್ ಮಾಡಿದ್ರೆ ಯಾವ ಲೆಕ್ಕ ಇದು?
ನಿನ್ನೆ 3 ಗಂಟೆಗೆಲ್ಲ ಸ್ಟ್ರೈಕ್ ಮಾಡಿದ್ಕೆ ದೇವಿಕಾ ಮೇಡಮ್, ಜಯಂತಿ ಮೇಡಮ್ ಅಂದ್ರು, ನಾನು ಪೊಲೀಸ್ ಕೊಡಕ್ ಕೊಟ್ಟಿನಿ, ಪರ್ಮಿಷನ್ ತಗೊಂಡಿದ್ದೀರಾ, ಆಯ್ತು ಬಂದ್ ಮಾಡ್ಕೊಳ್ಳಿ ಅಂತ ಅಂದಿದ್ದಕ್ಕೆ ನಾವು ಮಾಡ್ತಾ ಇದ್ದೋ. ಇಲ್ಲ ನಮ್ಗೆ ಅವಶ್ಯಕತೆ ಇಲ್ವಾ? ಈಗ ಇವರೆಲ್ಲ ಹೋದ್ಮೇಲೆ ಏನ್ ಬಂದ್ ಪ್ರಯೋಜನ? ಅಲ್ಲ, ಆಫೀಸಿಗಲ್ಲ, ಮೇನ್ ರೋಡ್ಗೆ ನಾವು ಮೇನ್ ರೋಡ್ಗೆ ನಿಲ್ಸ್ಕೊಬೇಕು. ಆಫೀಸಿಗೆ ಹಾಕಿದ್ರೆ ಏನ್ ಬಂದ್ ಪ್ರಯೋಜನ? ಹೌದಣ್ಣ, ರೋಡ್ ಸೈಡ್ ಎಲ್ಲ ಈಗ ರೋಡ್ ಸೈಡ್ ಎಲ್ಲ ಪಬ್ಲಿಕ್ ಹಾಕೋದ್ ಕಸ, ಅವಾಗ ಏನಣ್ಣ ಮಾಡೋಣ? ಯೋಚನೆ ಮಾಡಿ ಆಯ್ತಾ, ಅವಾಗ ಯೋಚನೆ ಮಾಡಿ. ಪಬ್ಲಿಕ್ಕೆನೆ ರೋಡ್ ಸೈಡ್ ಎಲ್ಲ ಮೂಟ್ ಮೂಟೆ ಕಸ ಹಾಕವ್ರೆ. ಆಯ್ತು,
ಎಷ್ಟು ಕಷ್ಟದಲ್ಲಿದ್ದೀವಿ. ಅಲ್ಲೆಲ್ಲ ರೋಡಲ್ಲೆಲ್ಲ ಪಬ್ಲಿಕ್ ಎಲ್ಲ ಎಡವಟ್ ಮಾಡ್ತಾರೆ ಅಲ್ಲಿ.
ಪರ್ಚೇಸ್ ಮಾಡಕ್ ಬಂದಿರೋದು.
ನಾವ್ ವ್ಯಾಪಾರ ಮಾಡೋ ಬಿಟ್ಟು ಇಲ್ಲಿ ಕುತ್ಕೊಳಕ್ಕಾಗತ್ತಾ? 10 ರೂಪಾಯಿ 20 ರೂಪಾಯಿ ದುಡಿಮೆ ಮಾಡೋರು ನಾವು. ಎಷ್ಟು ಕಷ್ಟ ಕೊಡ್ತೀರಾ ನೀವು ನಮಗೆ? ನೀವು ವ್ಯಾಪಾರ ಮಾಡಿ ಮಾಲ್ ಹಾಕೊಂಡಿದ್ದೀವಿ ನಾವು, ಎಲ್ಲ ಮಳೆ ಬಂದು ವೇಸ್ಟ್ ಆಗಲ್ಲ ಸರ್. 1000 ರೂಪಾಯಿ ಮಾಲ್ ಹಾಕೊಂಡಿದ್ದೀವಿ. ನಿನ್ನೆ ಬಂದ್ ಮಾಡ್ಬೇಕಾಗಿತ್ತು ನೀವು. ಬಂದ್ ಮಾಡಿದ್ರೆ ಆಗ್ತಾ ಇದೆ ಸರ್ ನೀವು. ಇಷ್ಟು ಅಮಾಯಕರಿಗೆ ಇದು ಮಾಡಬಾರ್ದು ನೀವು. ವ್ಯಾಪಾರ ಮಾಡೋಕೆಲ್ಲ ಐಟಮ್ ಹಾಕ್ಸ್ಬಿಟ್ಟು ತರಕಾರಿ ಎಲ್ಲ ಈಗ ರೋಡಲ್ಲಿ ಬಿಟ್ಟಿದ್ದೀವಿ ನಾವು. ವ್ಯಾಪಾರ ಮಾಡೋದು ಬೇಡ ನಾವು.
ತರಕಾರಿ ಇವತ್ತು ಕಮ್ಮಿ ಮಾಡಿದಾರೆ ಬಿಡಿ, ರೈತು ಅಂತಾನೆ ಕಮ್ಮಿ ಮಾಡೋದು.
ಅರ್ಧ ಜನ ಬಂದಿಲ್ಲ.
ಎಲ್ಲ ಗೊತ್ತಿದೆ, ನಾವು ಕಮ್ಮಿ ಮಾಡ್ಕೊಂಡಿದ್ದಾರೆ.
ಏನಂದ್ರೆ ಗೌರ್ಮೆಂಟ್
APMC.
Sir, APMC ನಲ್ಲಿ ಕಸ ದಿನ ತೆಗೆಯೋದು, ದಿನ ಬೀಳೋದು ಸರ್. ನಿನ್ನೆ ಕೂಡ ಕ್ಲೀನ್ ಆಗಿದೆ ರಾತ್ರಿ.
ಏನ್ ಹೇಳಿ, ರೈತರಿಗೆ ಯಾರಿಗೂ ತೊಂದರೆ ಕೊಡೋದು ಬೇಡ. ರೈತರಿಗೆ ಏನಾದ್ರು ಇದು ಮಾಡೋಣ, ಬರ್ಲಿ ಅವ್ರು ಇವತ್ತು.
ನಾವ್ ಹೇಳ್ತಾ ಇರೋದು.
ಅಲ್ಲ ಅಲ್ಲ, ರೈತರಿಗೆ ಯಾರಿಗೂ ಏನ್ ಮಾಡೋದು ಬೇಡ. ನಡೀತಾ ಇರೋದೇ ದೊರೆಸ್ವಾಮಿ.
ಉತ್ಪನ್ನ ಒಳಗ್ ಬರೋದಕ್ಕೆ ಅವಕಾಶ ಮಾಡಿಕೊಡಿ. ಇದು ನಮ್ಮ ಬೇಡಿಕೆ ಮತ್ತೆ ಮನವಿ ಕೂಡ. ದೊರೆಸ್ವಾಮಿ ಅವರು ಬರ್ತಾ ಇದ್ದಾರೆ, ಇವಾಗ ಕುಳಿತುಕೊಂಡು ಮಾತಾಡೋಣ ಪ್ಲೀಸ್ ಸರ್.
ಬಂದ್ಮೇಲೆ ಮಾತ್ರ ಬಿಡ್ರಿ.
ತರಕಾರಿ ಇವತ್ತು ಕಮ್ಮಿ ಮಾಡಿದಾರೆ ಬಿಡಿ, ಸ್ಟ್ರೈಕು ಅಂತಾನೆ ಕಮ್ಮಿ ಮಾಡೋದು.
ಅರ್ಧ ಜನ ಬಂದಿಲ್ಲ.
ಎಲ್ಲ ಗೊತ್ತಿದೆ, ನಾವು ಕಮ್ಮಿ ಮಾಡ್ಕೊಂಡಿದ್ದಾರೆ.
ಸಿಕ್ಕಾಪಟ್ಟೆ ಐಟಮ್.